ನಮಸ್ಕಾರ, ನನ್ನ ಹೆಸರು ಪುಟ್ಟತಂಬಡಿ ಅಂತ. ನಾವು ಇಂಡಿಗನತ್ತ ಗ್ರಾಮ, ಮಲೆ ಮಹದೇಶ್ವರನ ಸ್ವಾಮಿ ಬೆಟ್ಟದಿಂದ ಒಂದು 8 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಇಂಡಿಗನತ್ತ ಗ್ರಾಮ. ಮಹದೇಶ್ವರನ ಬೆಟ್ಟದ ಸುತ್ತಮುತ್ತ ತುಳಸಿಕೆರೆ, ಇಂಡಿಗನತ್ತ, ಮೆಂದರೆ, ತೇಕಣೆ, ಪಡಸಲನತ್ತ ಈ ಕಡೆಗೆ ಒಂದು 5 ಗ್ರಾಮಗಳಿವೆ. ಆ 5 ಗ್ರಾಮಗಳು ಕೂಡ ಕುಗ್ರಾಮ. ಕುಗ್ರಾಮ ಅಂದ್ರೆ ಇಲ್ಲೆಲ್ಲರೂ ಕೂಡ ವ್ಯವಸಾಯ ನಂಬಿ ಜೀವನ ಮಾಡ್ತಕ್ಕಂಥವ್ರು. ಅಂದ್ರೆ ಆಕಾಶದ ಮಳೆ, ಭೂಮಿ ಬೆಳೆ. ನಾವು ಇವತ್ತು ಕೂಡ ಎತ್ತುಗಳಿಂದ ಹೊಲ ಉತ್ತು, ಕೆಲವು ಆ ಏರೋಡದ ಜಾಗದಲ್ಲಿ ಗುದ್ದಿಲು ಕೂಡ ಅಗದು ನಾವು ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥವ್ರು. ಸ್ವತಂತ್ರ ಬಂದು 75 ವರ್ಷ ಆದರೂ ಕೂಡ ಮೂಲಭೂತ ಸೌಕರ್ಯಗಳು ಯಾವುದೂ ಕೂಡ ಇಲ್ಲ. ನೀವು ನೋಡಿರ್ಬೋದು, ಅನೇಕ ಜನ ನಾಗಮಲೆಗೋಸ್ಕರವಾಗಿ ಕೋಟಿ ಕೋಟಿ ಭಕ್ತರು ಬರ್ತಾವ್ರೆ. ಅನೇಕ ವಿಚಾರಗಳು ಕೂಡ ನಾವು ಹೇಳ್ತಿದ್ದೀವಿ. ಇಲ್ಲಿ ನಮ್ಮ ಸರ್ಕಾರದ ಮಟ್ಟದಿಂದ ಉಸ್ತುವಾರಿ ಸಚಿವರು ಸುರೇಶ್ ಕುಮಾರ್ ಕೂಡ ಬಂದಿದ್ರು. ಅವ್ರಿಗೂ ಕೂಡ ನಮ್ಮ ಇಡೀ ಹಳ್ಳಿ ಅಳಲನ್ನು ಹೇಳ್ಕೊಂಡು, DC ಆದಂತ ರವಿ ಅವರು ಕೂಡ ಬಂದಿದ್ರು. ಅವ್ರಿಗೂ ನಮ್ಮ ಮೂಲಭೂತ ಸೌಕರ್ಯದ ಕುಂದುಕೊರತೆ ಏನು? ಮೂಲಭೂತ ಸೌಕರ್ಯದ ಕುಂದುಕೊರತೆ ಅಂದ್ರೆ ರಸ್ತೆ ಇಲ್ಲ, ಅದಕ್ಕೆ ಮೇಲೆ ವಿದ್ಯುತ್ ಇಲ್ಲ, ಸೋಲಾರ್ ಅಳವಡಿಸಿದ್ರು, ಭೂಮಿ ಒಳಗಡೆ ಕೇಬಲ್ ಹಾಕಿದ್ದು, ಅದು ಒಂದು 6 ತಿಂಗಳು ಒಂದು ವರ್ಷ ಮಾತ್ರ ನಮ್ಮ ಪ್ರಯೋಗಕ್ಕೆ ಬಂತಷ್ಟೇ. ಹಿಂದೆ ಆದ್ರೂ ಕೂಡ ಕಾಡ್ ಮೇಲೆ ಸೀಮೆಣ್ಣೆ ಬಿಡ್ತಿದ್ರು, ಆ ಸೀಮೆಣ್ಣೆಯಿಂದ ಬೆಳಕು ಹಚ್ಕೊಂಡು ನಾವು ಜೀವನ ಮಾಡ್ತಿದ್ದೋ. ಸೋಲಾರ್ ಹಾಕಿದ ಮೇಲೆ ಆ ಸೀಮೆಣ್ಣೆ ಕೂಡ ಇಲ್ಲ. ಯಥಾ ಪ್ರಕಾರ ಹಿಂದೆ ನಮ್ಮ ತಾತ ಮುತ್ತಾತ ಯಾವ ರೀತಿ ಸೌದೆ ಕಡಿದು ಸೌದೆ ಬೆಳಕಿನಿಂದ ಅಡುಗೆ ಮಾಡಿ ತಮ್ಮ ಮಕ್ಕ ಮರಿಗೆಲ್ಲ ಊಟ ಕೊಡ್ತಿದ್ರು, ಅದಕ್ಕಿಂತ ನಿರ್ಬಂಧ ಆಗಿದೆ. ಯಾಕಂದ್ರೆ ಫಾರೆಸ್ಟ್ನವರು ಕೂಡ ಸೌದೆ ಕೊಡೋಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ಬಿಡ್ತಾ ಇಲ್ಲ. ಈಗ ಅದಕ್ಕೂ ಕೂಡ ನಿರ್ಬಂಧವಾಗಿ ನಾವು ಕಣ್ಣಿದ್ದು ಕೂಡ ಕುರುಡರಾಗಿ ಕತ್ಲೆ ಕೋಣೆಯಲ್ಲಿ ಊಟ ಮಾಡ್ತಾ ಇದ್ದೀವಿ. ಸ್ವತಂತ್ರ ಬಂದು 75 ವರ್ಷವಾದರೂ ಕೂಡ ಇಷ್ಟೊಂದು ನಾಗರಿಕತೆ ಬಂದು ಕಂಪ್ಯೂಟರ್ ಕಾಲ, ಇಂಥ ಕಾಲದಲ್ಲೂ ಇಂಥ ಜನಗಳು ಇದ್ದಾರೆ ಅಂತ ತಿಳ್ಕೊಂಡಿದ್ದೆ. ನಿಮಗೂ ಭಗವಂತ ಕಣ್ಣು ಕೊಟ್ಟಿದ್ದಾನೆ ಏನೋ ಗೊತ್ತಿಲ್ಲ. ಅಂದ್ರೆ ನಮ್ಗೆ ನಿಜವಾಗೂ ನಿಮ್ಮ ಕಣ್ಣು ಕಾಣ್ತದೆ ಅಂತ ನಾವು ತಿಳ್ಕೊಂಡಿವಿ. ನೀವು ಸತ್ಯವಾಗೂ ಕುರುಡರಾಗಿರ್ಬೇಕು. ಯಾಕಂದ್ರೆ ಎಲೆಕ್ಷನ್ ಟೈಮಲ್ಲಿ ನಾವು ಹೋದ್ ಸಾರಿ ಎಲೆಕ್ಷನ್ ಬಹಿಷ್ಕಾರ ಮಾಡ್ತೀವಿ, ನಾವ್ ಯಾರು ಓಟ್ ಹಾಕಲ್ಲ, ನಮಗೆ ಮೂಲಭೂತ ಸೌಕರ್ಯ ಇಲ್ಲ ಅಂತ ನಾವು ಪ್ರಚಾರ ಮಾಡಿದಾಗ ಅನೇಕ DC ಅವರು ಬಂದಿದ್ರು, ನಮ್ಮ ಪಂಚಾಯತಿ ಆಫೀಸಿಂದ ಬಂದಿದ್ರು, ಪ್ರಾಧಿಕಾರದ ವತಿಯಿಂದ ವೈಭವ ಸ್ವಾಮಿ MD, CESCOM MD ಅವ್ರು ಬಂದು ಗ್ರಾಮಸ್ಥರೆಲ್ಲ ಸೇರಿಸಿ, ನೋಡಪ್ಪ, ಯಾವುದು ಆತಂಕ ಪಡಬೇಡಿ, ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಹಕ್ಕನ್ನು ನೀವು ತಪ್ಪಿಸ್ಕೋಬೇಡಿ, ನಿಮ್ಮ ಆದಷ್ಟು ನಿಮಗೆ ಆಗಿದೆ, ಕರೆಂಟ್ ಆಗಿದೆ, ಇದಕ್ಕೆ ನಾನಾಯ್ತು ಅಂತ ಎಲ್ಲರೂ ಮೆಚ್ಚುವಂತ ಮಾತಾಡಿದ್ರು. ಆ ಪುಣ್ಯಾತ್ಮರೆಲ್ಲ ಎಲ್ಲಿದ್ದಾರೆ ಏನೋ ಗೊತ್ತಿಲ್ಲ. ಮಾದೇಶ್ವರನ ಬೆಟ್ಟದಲ್ಲಿ ಕಲ್ಯಾಣ ಮಂಟಪದಲ್ಲಿ ಕರೆದ್ಬಿಟ್ಟು ದೊಡ್ಡ ಸಭೆ ಮಾಡಿ ಪೇಪರ್ ತೋರಿಸಿದ್ರು, ನೋಡಿ ನಿಮ್ಗೆ ಹಳ್ಳಳ್ಳಿಗೂ ಕೂಡ ಕರೆಂಟ್ ಆಗಿದೆ, ನಾನೇ MD, ಇದು ಆದಷ್ಟು ಬೇಗ ನಿಮ್ಮೂರಿಗೆ ಕರೆಂಟ್ ಬಂದ್ಬಿಡ್ತದೆ ಅಂತಂದ್ರು. ನಮಗೆ ನಿಜವಾಗೂ ಆ ಭಗವಂತನೇ ವರ ಕೊಟ್ಟಾಗಾಯ್ತು. ಇದೆಲ್ಲ ಈಗ ತಿಳಿತಾ ಇದೆ, ಇವರು ಜನಗಳನ್ನ ಮೋಸ ಮಾಡ್ತಕ್ಕಂಥ ಮುಟ್ಟಾಳ್ರು, ಇಂಥ ಕಾಡಲ್ಲಿ ಏನೂ ತಿಳಿದೇ ಇರತಕ್ಕಂಥ ಜನಗಳನ್ನ ಯಾಮಾಸ್ಕೊಂಡು ಬದುಕ್ತಕ್ಕಂಥ ಹೃದಯವೇ ಇಲ್ದಿದ್ದವರು ಅಂತ ನಾವು ತಿಳ್ಕೊಬೇಕಾಗುತ್ತೆ ಈಗ. ಯಾಕಂದ್ರೆ ನಾವು ಇದುವರೆಗೂ ಕಾದೋ ಅವರೆಲ್ಲ ಆಶ್ವಾಸನೆ ಕೊಟ್ಟಿದ್ರು. ಹೌದು, ರಾಜಕಾರಣಿಗಳು ಮಾತ್ರ ಆಶ್ವಾಸನೆ ಕೊಡಬಹುದು, ಇವರೆಲ್ಲ ಅಧಿಕಾರಿಗಳು, ಇವ್ರು ಗ್ಯಾರಂಟಿ ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿತ್ತು. ಅಂದ್ರೆ ಅಧಿಕಾರಿಗಳು ಕೂಡ ರಾಜಕಾರಣಿಗಳಿಗಿಂತ ಕೀಳು ಅಂತ ಈಗ ನಮಗೆ ಗೊತ್ತಾಗುತ್ತೆ. ಆದ ಕಾರಣ ಇವತ್ತು ನಮ್ಮ ಗ್ರಾಮದವರೆಲ್ಲ ಸೇರ್ಬಿಟ್ಟು ನಮ್ಗೆ ಯಾಕಂದ್ರೆ ರಸ್ತೆ ಇಲ್ಲ, ಕುಡಿಯೋ ನೀರಿಲ್ಲ, ಕರೆಂಟ್ ಇಲ್ಲ, ಮಕ್ಕಳು ಓದ್ಬೇಕಾದ್ರೆ ಮಲೆಮಾಲೇಶ್ವರನ ಬೆಟ್ಟಕ್ಕ 8 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು. ನಿಮ್ ಮಕ್ಕಳಿಗೆ ಈ ಪರಿಸ್ಥಿತಿ ಬಂದಿದ್ರೆ ನೀವು ನಿಜವಾಗೂ ಪ್ರಪಂಚದ ಮೇಲೆ ಬದುಕನಾರ್ರಿ, ವಿಷ ಕೂಡ ಸತ್ತೋಯ್ತಿದ್ರಿ ನೀವು. ನಾವು ನಿಜವಾಗೂ ಕಾಡ್ ಜನ ಆಗುವತ್ತಿಗೆ ನಾವು ಬದುಕ್ತಾ ಇವಿ ಇಲ್ಲಿ. ಹಂಗಾಗಿ ನಾವ್ ಏನ್ ಮಾಡೋ ಕೂಡ ಪ್ರಯೋಜನ ಇಲ್ಲ. ಬೇಕಾದ್ರೆ ನೀವು ಕೊಟ್ಟಿರ್ತಕ್ಕಂಥ ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಸರ್ಕಾರದಿಂದ ಏನೇನು ಕೊಟ್ಟಿದ್ದಾರೆಯೋ ದಯಮಾಡಿ ನಿಮ್ಮ ಕೈ ಮುಗಿದು ಕೇಳ್ಕೊಂತೀವಿ, ಎಲ್ಲ ವಾಪಸ್ ಇಸ್ಕೊಂಬಿಡಿ. ನಮ್ಮ ಕಾಡ್ ಜನ ಕಾಡ್ ಜನಗಳಾಗ್ಬಿಟ್ಬಿಡಿ. ಇಲ್ಲಾಂದ್ರೆ ಒಂದು ಗುಂಡ ಹಾಕಿ, ಇಲ್ಲಾಂದ್ರೆ ನಮ್ಮ ತಾತ ಮುತ್ತಾಂದ್ರೆ ಬಾವಿ ತೋಡವ್ರೆ, ಆ ಬಾವಿ ನೀರು ಇವತ್ತು ಕುಡಿತೇವಿ. ಅದಕ್ಕ ನಮಗೂ ಕೂಡ ಗೊತ್ತಿಲ್ಲದೆ ಇಲ್ಲ, ಗೊತ್ತಿದ್ದು ಕೂಡ ವಿಷ ತಂದು ಸುರಿದ್ಬಿಡಿ. ಈ ಭಾಗದ ಜನಗಳೆಲ್ಲ ಸತ್ತೋಗ್ಲಿ. ಮೂಲಭೂತ ಸೌಕರ್ಯ ಕೊಡೋಕೆ ಶಕ್ತಿ ಇಲ್ಲದೆ ನಿಮ್ಮಂತ ಮುಟ್ಟಾಳ್ರಿಗೆ ಈ ಜನಗಳೇ ಹಾಕ್ಬೇಕು, ಈ ಜನಗಳು ಓಟೆ ಹಾಕ್ಬೇಕು. ನಿಮಗೇನು ಹೃದಯ ಇದೆಯಾ? ನಿಮ್ಮ ಕಣ್ಣು ಕಾಣ್ತಾ ಇದೆಯಾ? ಆ ಶಿವನು ನಿಮ್ಮನ್ನು ಮನುಷ್ಯರು ಅಂತ ಸೃಷ್ಟಿ ಮಾಡೋರಲ್ವಾ? ನಮ್ಮ ಕತೆ ನಿಮಗೇನಾದ್ರು ಬಂದಿದ್ರೆ ನೀವು ನಿಜವಾಗೂ ಬದುಕ್ತಿದ್ರಿಯಾ ಅಂತೇಳಿ ನಾವು ಬರ್ತಕ್ಕಂಥ ಎಲೆಕ್ಷನ್ ಅನ್ನ ಖಂಡಿತವಾಗೂ ನಾವು ಬಹಿಷ್ಕಾರ ಮಾಡ್ತೀವಿ. ಅದ್ ಯಾವ ಅಧಿಕಾರಿಗಳು ಬಂದು ನಮ್ಗೆ ಅದೇನ್ ಕಾಪಾಡ್ತಾರೆಯೋ ದಯಮಾಡಿ ನಮಗ್ ಕೊಟ್ರೆ ಕೊಡಿ, ಕೊಡ್ದಿದ್ರೆ ಬಿಡಿ. ನಮ್ಮನ್ನ ಓಟ್ ಕೇಳೋಕ್ ಮಾತ್ರ ಬಡಬೇಡಿ. ದಯವಿಟ್ಟು ನಾವು ಬರ್ತಕ್ಕಂಥ ಈ ಎಲೆಕ್ಷನ್ ನಾವು ಬಹಿಷ್ಕಾರ ಮಾಡ್ತೀವಿ.
ನಾವು ಯಾವುದೇ ಥರದ ಒಂದು ಮೂಲಭೂತ ಸೌಕರ್ಯಗಳು ಇದುವರೆಗೂ ಹೊಂದಿರಲಿಲ್ಲ. ಸ್ವತಂತ್ರ ಬಂದು 75 ವರ್ಷ ಆದ್ರೂ ಕೂಡ ನಮಗೆ ಸರ್ಕಾರದಿಂದ ರೋಡ್ ಇರ್ಬೋದು, ಕರೆಂಟ್ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಆಸ್ಪತ್ರೆ ಇರ್ಬೋದು, ಇಂಥ ಮುಂತಾದ ವಿಚಾರಗಳು ಯಾವುದೂ ಕೂಡ ನಮಗೆ ಸರ್ಕಾರ ಒದಗಿಸ್ಕೊಟ್ಟಿಲ್ಲ. ಇವತ್ತಿನ ದಿನದಲ್ಲಿ ನಮಗೆ ನಾಗಮಲೆಗೆ ಇಂಡಿಗನತ್ತದವರೆಗೂ ಮಲೆ ಮಹದೇಶ್ವರನ ಬೆಟ್ಟದಿಂದ ನಾವು ಖಾಸಗಿ ವಾಹನಗಳಾಗಿರ್ತಕ್ಕಂಥ ಜೀಪ್ಗಳು, ಟೆಂಪೋಗಳು ಓಡಾಡಿಕೊಂಡು ಜೀವನ ಮಾಡುವಂಥ ಒಂದು ಸ್ಥಿತಿಯಲ್ಲಿತ್ತು. ಇವತ್ತು ಅದನ್ನು ಕೂಡ ಫಾರೆಸ್ಟ್ ಇಲಾಖೆಯವರು ನಿರ್ಬಂಧ ಮಾಡಿ ಅದನ್ನು ಕೂಡ ಮತ್ತು ಎಲ್ಲ ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ. ಅದಲ್ಲದೆ ನೂರಾರು ವರ್ಷಗಳ ಹಿಂದೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಂದಿರತಕ್ಕಂಥ ಸಾವಿರಾರು ಭಕ್ತಾದಿಗಳು ನಾಗಮಲೆಗೆ ಕಾಲ್ನಡಿಗೆಯಲ್ಲಿ ಕೂಡ ಹೋಗಿ ಅವನ ದರ್ಶನ ಮಾಡುವಂಥ ಒಂದು ದೃಶ್ಯ ನಮಗೆ ಇವು ಸುಮಾರು ನೂರಾರು ವರ್ಷಗಳ ಇತಿಹಾಸದಿಂದಲೂ ಕೂಡ ಇತ್ತು. ಇವತ್ತು ಅಂತಹ ದರ್ಶನ ಪಡೆಯತಕ್ಕಂಥ ಭಕ್ತಾದಿಗಳು ಕೂಡ ಸಹಿತವಾಗೂ ಕೂಡ ಸರ್ಕಾರದಾಗಿರ್ತಕ್ಕಂಥ ಅರಣ್ಯ ವಲಯ ಅಧಿಕಾರಿಗಳು ನಿರ್ಬಂಧ ಹೇರಿ ಅವ್ರನ್ನೂ ಕೂಡ ಕಾಲ್ನಡಿಗೆಯಲ್ಲಿ ಹೋಗ್ತಕ್ಕಂಥವ್ರನ್ನೂ ಕೂಡ ಬಿಡದೆ ಇವತ್ತು ತುಂಬಾ ಒಂದು ಕಟ್ಟುನಿಟ್ಟಾದ ಕಾನೂನನ್ನು ಜಾರಿ ಮಾಡಿಕೊಂಡು ನಮಗೆ ಇಲ್ಲಿ ಇರ್ತಕ್ಕಂಥ ತುಳಸಿಕೆರೆ ಇರ್ಬೋದು, ಇಂಡಿಗನತ್ತ ಇರ್ಬೋದು, ಮೆಂದಾರೆ ಇರ್ಬೋದು, ನಾಗಮಲೆ ಇರ್ಬೋದು, ಇಂಥ ಹಳ್ಳಿಗಳಲ್ಲಿ ಸುಮಾರು ಇಲ್ಲಿ ನಾವು ಸಾಮಾನ್ಯವಾಗಿ ಒಂದು 5,000 ಜನ ವಾಸ ಮಾಡಿರ್ತಕ್ಕಂಥ ಒಂದು ಹಳ್ಳಿಗಳು ಇಲ್ಲಿ ಕುಗ್ರಾಮವಾಗಿದ್ದು ನಮಗೆ ಇದುವರೆಗೂ ಸರ್ಕಾರ ಮೂಲಭೂತ ಸೌಕರ್ಯ ಅಂತಕ್ಕಂಥದ್ದು ರಸ್ತೆ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಕರೆಂಟ್ ಸೌಕರ್ಯ ಇರ್ಬೋದು, ಯಾವುದೂ ಮಾಡಿಲ್ಲ. ಇದುವರೆಗೂ ನಮ್ಮ ಮಕ್ಕಳು ಇಂಡಿಗನತ್ತ ಗ್ರಾಮದಿಂದ ಮಲೆ ಮಹದೇಶ್ವರ ಬೆಟ್ಟಕ ಆರನೇ ತರಗತಿಯಿಂದ ನಾವು 10th ಗಂಟು ಓದಬೇಕಾದ್ರೆ ಯಾವುದೇ ಮಕ್ಕಳುಗಳು ಕೂಡ ಕಾಡು ದಾರಿಯಲ್ಲಿ ಓಡಾಡಿಕೊಂಡು ಸ್ಕೂಲು ಮತ್ತೆ ಹೋಗ್ಬೇಕಾದ್ರೆ ಬೆಳಿಗ್ಗೆ 4 ಇಲ್ಲಿ ಬೆಳಗಿನ ಜಾವದಲ್ಲಿ ಎದ್ದು ಹೋಗಬೇಕು. ಅಲ್ಲಿಂದ ಬರಬೇಕಾದ್ರೆ 4 ಗಂಟೆಗೆ ಬಂದು ಇಲ್ಲಿ 7 ಗಂಟೆಗೆ ಮಕ್ಕಳು ಮನೆ ಸೇರುವಂಥ ಒಂದು ದೃಶ್ಯ ಕೂಡ ಇಲ್ಲಿ ಇರ್ತದೆ. ನಮಗೆ ಯಾವುದೇ ಒಂದು ಹೆಣ್ಮಕ್ಳುಗಳಿಗೆ ಏನಾದ್ರು ಒಂದು ಡೆಲಿವರಿ ಪೇಷಂಟ್ ಆದರೆ ನಾವು ನ್ಯಾನೇ ಕಟ್ಟಿ ಇಲ್ಲಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೊತ್ಕೊಂಡು ಹೋಗುವಂಥ ಸನ್ನಿವೇಶ ಕೂಡ ನಾವು ಇದುವರೆಗೂ ಮಾಡ್ಕೊಂಡ್ ಬಂದಿದ್ದೀವಿ. ಸರ್ಕಾರ ಇದನ್ನೆಲ್ಲ ಗಮನ ಹರಿಸು ನಮಗೆ ಪೂರ್ತಿ ಮೂಲಭೂತ ಸೌಕರ್ಯವನ್ನು ಒದಗಿಸ್ಕೊಡ್ಬೇಕು. ಅದಲ್ಲದೆ ಇಲ್ಲಿ ಚಾಮರಾಜನಗರ ಜಿಲ್ಲಾ MD ಆಗಿರ್ತಕ್ಕಂಥ ಜೈವಿಭವ ಸ್ವಾಮಿಯವರು ನಿಮ್ಮೇರಿಗಳಿಗೆ ಎಲ್ಲಕ್ಕೂ ಕರೆಂಟ್ ಆಗದೆ ಅಂತಕ್ಕಂಥದ್ದನ್ನು ಹೇಳಿ ಅವರು ಪೂರ್ತಿ ಎಲ್ಲ ಆದೇಶವನ್ನು ತಂದು ನಮಗೆ ಮಹದೇಶ್ವರ ಬೆಟ್ಟ ಕಲ್ಯಾಣ ಮಂಟಪದಲ್ಲಿ ತೋರಿಸಿದ್ರು. ಅದನ್ನು ಕೂಡ ನಾವು ವಂಚಿತರಾಗಿದ್ದೀವಿ. ಅದಲ್ಲದೆ ಕುಡಿಯೋ ನೀರು, ಕಿರು ನೀರು ಸರಬರಾಜು ಯೋಜನೆಯಲ್ಲಿ ಎಲ್ರಿಗೂ ಮನೆ ಮನೆಯಲ್ಲಿ ಕುಡಿಯೋ ನೀರು ಕೊಡ್ತೀವಿ ಅಂತ ಹೇಳಿ ಪೈಪ್ ಲೈನ್ ಮಾಡಿದ್ರು. ಅದು ಕೂಡ ನಮಗೆ ಪೂರ್ತಿ ಕಳಪೆ ಕಾಮಗಾರಿಗಳಾಗಿ ಯಾವುದೇ ನೀರು ಕೂಡ ಇಲ್ಲ. ಇವಾಗ ನಮಗೆ ಮಾಮೂಲಿ ಹಿಂದಿನಂತೆ ಏನೋ ಒಂದು 4 ಬೋರು, ಇನ್ನೊಂದು ತೋಡು ಬಾವಿ ಏನಿದೆಯೋ ಆ ನೀರನ್ನ ನಾವು ಕುಡ್ಕೊಂಡು ಅದನ್ನೇ ನಾವು ಜೀವನ ಮಾಡಿಕೊಂಡು ಅದೇ ಗತಿಯ ರೀತಿ ನಾವು ಜೀವನ ಮಾಡುವಂಥ ಜನವಾಗಿದ್ದೀವಿ. ನಾವಿಲ್ಲಿ ಏನೇ ಆದರೂ ಕೂಡ ಅತಿ ಶ್ರೀಮಂತರು ಅಲ್ಲ, ನಾವು ಎಲ್ಲ ಕೂಲಿ ಜೀವನ, ನಾವು ನುರಿತವಾಗಿ ಆ ಕೂಲಿ ಜೀವನ ಮಾಡ್ಕೊಂಡು ಮಾಡುವಂಥ ನಿರ್ಗತಿಕವಾದ ಜೀವನ. ನಾವು ಈ ಬುಡಕಟ್ಟು ಜನಾಂಗದವರು, ನಾವು ಈ ವಿದ್ಯಾವಂತರು ಅಲ್ಲ, ಬುದ್ಧಿವಂತರು ಇಲ್ಲ. ಈ ಒಂದು ದೃಷ್ಟಿಯಲ್ಲಿರುವುದರಿಂದ ನಮಗೆ ಸರ್ಕಾರ ಇದುವರೆಗೂ ಕೂಡ ನಮಗೆ ಮೂಲಭೂತ ಸೌಕರ್ಯವನ್ನು ಯಾಕೆ ಒದಗಿಸ್ಕೊಡೋದಿಲ್ಲ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಜನಗಳ ಅಳಲನ್ನು ನಾವೇ ಯೋಚನೆ ಮಾಡಿ ಇನ್ನು ಮುಂದೆ ಜಿಲ್ಲಾಧಿಕಾರಿಗಳಾಗ್ಬೋದು, ಮಾನ್ಯ ಉಸ್ತುವಾರಿ ಸಚಿವರಾಗ್ಬೋದು, ಮತ್ತು ಮಂತ್ರಿಮಂಡಲದವರಾಗ್ಬೋದು, ಸರ್ಕಾರದವರಾಗ್ಬೋದು, ಮಾನ್ಯ ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ನಮ್ಮ ಈ ಗ್ರಾಮದ ಅಳಲನ್ನು ಯಾರು ನಮಗೆ ಸ್ಪಂದಿಸಿ ನಮಗೆ ಈ ಒಂದು ದಾರಿದೀಪವನ್ನು ನಮಗೆ ಮಾಡಿಕೊಡ್ಬೇಕು ಅಂತಕ್ಕಂಥ ವಿಚಾರದಲ್ಲಿ ಹೇಳ್ತಾ ಇದ್ದೀನಿ. ಅದಲ್ಲದೆ ಇನ್ನು ಮುಂದಿನ ಗುರಿ ಏನು ಅಂದರೆ, ನಾನು ಈ ಜನಗಳೆಲ್ಲ ಎತ್ತಿ ಮಲೆ ಮಹದೇಶ್ವರ ಬೆಟ್ಟದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಂಭಾಗದಲ್ಲಿ ನಾವು ಮುತ್ತಿಗೆ ಹಾಕಿ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಕೇಳಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲ ಸಭಿಕರು ಸೇರಿ ನಾವು ಈ ನಿರ್ಧಾರವನ್ನು ತಗೊಂಡಿದ್ದೀವಿ. ಇದಕ್ಕೆ ಮಾನ್ಯ ಅಧಿಕಾರಿಗಳು ನೀವು ಬಂದು ನಮ್ಗೇನು ಸೂಚನೆ ಸಲಹೆ ಮೇರೆಗೆ ಕೊಡಬೇಕು ಅನ್ನೋದಕ್ಕಾಗಿ ತಮ್ಮಲ್ಲಿ ಕೈ ಮುಗಿದು ನಾವು ಕೇಳ್ಕೊತೀವಿ. ಜೈ ಹಿಂದ್, ಜೈ ಕರ್ನಾಟಕ.